ಇದು ಕಟಿಂಗ್ ನೋಟ್ಸು. ಹೊಸದಾಗಿ ಟೈಲರಿಂಗ್ ಕೆಲಸ ಕಲಿತಾ ಇದ್ದೀರಾ ಅಂದರೆ ನಿಮ್ಮ ಹತ್ರ ಈ ನೋಟ್ಸ್ ಖಂಡಿತ ಇರಬೇಕು. ಇದು ಟೈಲರಿಂಗ್ ಕೆಲಸನ ಹಂಡ್ರೆಡ್ ಪರ್ಸೆಂಟ್ ಪರ್ಫೆಕ್ಟಾಗಿ ಕಲಿಯೋದಕ್ಕೆ ಹೆಲ್ಪ್ ಮಾಡುತ್ತೆ. ಇದರಲ್ಲಿ ನಿಮಗೆ ಬ್ಲೌಸಸ್ ಎಲ್ಲ ಮಾಡಲ್ಸ್ ಇರುತ್ತೆ, ಚೂಡಿದಾರ್ ಟಾಪ್ ಎಲ್ಲ ಮಾಡಲ್ಸ್ ಇರುತ್ತೆ. ಮತ್ತು ಇನ್ನೊಂದು ಚಾರ್ಟ್ ಟೈಪ್ ನೋಟ್ಸ್ ಇದೆ. ಆ ಈ ಮೂರು ನೋಟ್ಸ್ ಬಗ್ಗೆ ನಾನು ನಿಮಗೆ ಕಂಪ್ಲೀಟ್ ಡೀಟೇಲ್ಸ್ ತಿಳಿಸ್ಕೊಡ್ತೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ. ಬ್ಲೌಸಸಲ್ಲಿ ನಿಮಗೆ four dot blouse, boat neck, princess cut, single katori, double katori, princess cut with boat neck, full collar neck, half collar neck, ಈ ರೀತಿ ಎಲ್ಲ ಮಾಡಲ್ಸ್ದು ಕಟಿಂಗ್ ಮಾಡೋಂಥದ್ದು ನೋಟ್ಸ್ ಇರುತ್ತೆ. ಮತ್ತು ಚೂಡಿದಾರ್ ಟಾಪ್ನಲ್ಲೂ side open top, umbrella top, A line kurta, boat neck, full collar neck, half collar neck, ಈ ರೀತಿ ಚೂಡಿದಾರ್ ಟಾಪ್ನಲ್ಲೂ ಎಲ್ಲ ಮಾಡಲ್ಸ್ದು ನಿಮಗೆ ಕಟಿಂಗ್ ಮಾಡೋಂಥದ್ದು ಇರುತ್ತೆ. ಪಾಯಿಂಟ್ ವೈಸ್ ಇರುತ್ತೆ. ನೀವು ಒಂದೊಂದು ಪಾಯಿಂಟ್ನ ಓದ್ಕೊಂಡು ನೀವು ಲೈನಿಂಗ್ ಮೇಲೆ ಈಸಿಯಾಗಿ ಮಾರ್ಕ್ ಮಾಡ್ಬೋದು. ಇದರಲ್ಲೇ ಫಾರ್ಮುಲಾ ಇರುತ್ತೆ. Shoulder, neck width, armhole downing, dots, cross belt, sleeve downing ಯಾವ ರೀತಿ ತೊಗೊಳ್ಬೇಕು ಏನು ಅನ್ನೋದು ಪಾಯಿಂಟ್ ವೈಸ್ ಇರುತ್ತೆ, ವಿತ್ ಫಾರ್ಮುಲಾ ಇರುತ್ತೆ. ಬ್ಯಾಕ್ ಸೈಡ್ ಪಾರ್ಟ್ ಕಟಿಂಗ್ ಮಾಡೋದಕ್ಕೆ ಇಷ್ಟು ಪಾಯಿಂಟ್ಸ್ ಇರುತ್ತೆ, ಓಕೆನಾ. ಈ ಪಾಯಿಂಟ್ಸ್ನ ನೀವು ಓದ್ಕೊಂಡು ಇದರಲ್ಲೇ ಫಾರ್ಮುಲಾ ಇರುತ್ತೆ. ಬ್ಯಾಕ್ ಸೈಡ್ ಪಾರ್ಟ್ನ ಮಾರ್ಕಿಂಗ್ ಮಾಡಿದ ನಂತರ ಇದು ಹಿಂದ್ಗಡೆ ಡಯಾಗ್ರಾಮ್ ಇರುತ್ತೆ. ಈ ರೀತಿ ಯಾವ್ಯಾವ ಮಾರ್ಕಿಂಗ್ ಎಲ್ಲಿ ಬಂದಿದೆ ಅಂತ ನೀವು ಚೆಕ್ ಮಾಡ್ಕೊಳ್ಬೋದು. Next front side part cutting ಮಾಡೋದಕ್ಕೆ ಇಷ್ಟು ಮಾರ್ಕ್ ಪಾಯಿಂಟ್ಸ್ ಇರುತ್ತೆ, ಅದರದ್ದು ಡಯಾಗ್ರಾಮ್ ಇದೆ. ಮತ್ತು ಕ್ರಾಸ್ ಬೆಲ್ಟ್ ಕಟಿಂಗ್ ಮಾಡೋದಕ್ಕೆ ಪಾಯಿಂಟ್ಸು ವಿತ್ ಡಯಾಗ್ರಾಮ್ ಇದೆ. ಮತ್ತು ಸ್ಲೀವ್ಸ್ ಕಟಿಂಗ್ ಮಾಡೋದಕ್ಕೆ ಪಾಯಿಂಟ್ಸು ವಿತ್ ಡಯಾಗ್ರಾಮ್ ಇದೆ. ಎಲ್ಲವೂ ನಿಮಗೆ ಫಾರ್ಮುಲಾ ಪ್ರಕಾರ ಕನ್ನಡದಲ್ಲಿ ವಿವರಣೆಯಿಂದ ಬರೆದಿರ್ತೀನಿ. ಬ್ಲೌಸು ಮತ್ತು ಚೂಡಿದಾರ್ ಟಾಪ್ದು ಎರಡು ಇದೇ ರೀತಿ ಇರುತ್ತೆ, ಎಲ್ಲ ಮಾಡಲ್ಸ್ದು ಇರುತ್ತೆ. ನಿಮಗೆ ಡಯಾಗ್ರಾಮ್ ಇರುತ್ತೆ, ವಿತ್ ಡೀಟೇಲ್ಸು ಇರುತ್ತೆ, ವಿತ್ ಫಾರ್ಮುಲಾನು ಇರುತ್ತೆ. ಇದು ಚಾರ್ಟ್ ನೋಟ್ಸು. ಇದು ಯಾವ ರೀತಿ ಇರುತ್ತೆ ಅಂದರೆ ನಿಮಗೆ ಎಲ್ಲ ನಂಬರ್ಸ್ ಇರುತ್ತೆ, ಓಕೆನಾ. ನಿಮಗೆ ಈಗ ತೋರಿಸಿದ್ನಲ್ವ ಬ್ಲೌಸ್, ಅದು ಕನ್ನಡದಲ್ಲಿ ವಿವರಣೆ ಆಗಿರುತ್ತೆ, ವಿತ್ ಫಾರ್ಮುಲಾ ಇರುತ್ತೆ, ಎಲ್ಲ ಮಾಡಲ್ಸ್ದು ಇರುತ್ತೆ. ಇದು ಚಾರ್ಟ್ ಟೈಪ್ ನೋಟ್ಸು. ಇದು ನಿಮಗೆ ಎಲ್ಲ ಮಾಡಲ್ಸ್ಗೂ ಬರುತ್ತೆ. ಡೀಪ್ ನೆಕ್ಕು ಯಾವುದೇ ಇದ್ರೂ ನಿಮಗೆ ಈ ನೋಟ್ಸ್ ಅನ್ನೋದು ಯೂಸ್ ಆಗುತ್ತೆ. ಯಾವ ರೀತಿ ಅಂದರೆ ಈಗ ಇಪ್ಪತ್ತೆಂಟು ಇಪ್ಪತ್ತೊಂಬತ್ತು ಇಂಚು ಚೆಸ್ಟ್ ಮೆಜರ್ಮೆಂಟ್ಗೆ ನಿಮಗೆ ಡೀಪ್ ಯಾವುದೇ ಇರಲಿ ಅದ್ರ ಪ್ರಕಾರ ನಿಮಗೆ ಮುಂದೆ ಶೋಲ್ಡರು, ನೆಕ್ ಬಿಡ್ತು, ಆರ್ಮೋಲ್ ಡೌನಿಂಗು ತೊಗೊಳ್ಬೋದು. ಅದ್ರ ಜೊತೆಗೆ ಬ್ಲೌಸ್ ಲೆಂತ್ ಮೇಲೆ ಡಿಪೆಂಡ್ ಮಾಡಿಕೊಂಡು ಫ್ರಂಟ್ ಸೈಡ್ ಪಾರ್ಟಲ್ಲಿ ಡಾಟ್ ಲೆಂತು ಮತ್ತು dot width, extra breast length ಯಾವ ರೀತಿ ತೊಗೊಳ್ಬೇಕು ಏನು ಅಂತ ಇದಿರುತ್ತೆ. ಮತ್ತು ಕ್ರಾಸ್ ಬೆಲ್ಟ್ ಡೀಟೇಲ್ಸ್ ಇರುತ್ತೆ, ಮತ್ತು ಸ್ಲೀವ್ಸ್ದು ಆರ್ಮೋಲ್ ಡೌನಿಂಗ್ ಎಷ್ಟು ತೊಗೊಳ್ಬೇಕು ಏನು ಅಂತ ಕಂಪ್ಲೀಟ್ ಡೀಟೇಲ್ಸ್ ಇರುತ್ತೆ. ಇದು ಒಂದೊಂದು ಚೆಸ್ಟ್ ಮೆಜರ್ಮೆಂಟ್ಗೆ ಒಂದೊಂದು ಚಾರ್ಟು, ಓಕೆನಾ. ಮೂವತ್ತು ಮೂವತ್ತೊಂದು ಅದಕ್ಕೆ ಎಸ್ ಎಸ್ ತೊಗೊಳ್ಬೇಕು ಏನು ಅಂತ ಇದು ರೆಡಿ ಇರುತ್ತೆ. ಇದು ನಿಮಗೆ ನ್ಯೂ ನೋಟ್ಸು. ಇದು ನಿಮಗೆ ಇಪ್ಪತ್ತ ಎಂಟು ಇಂಚಿಂದ, ಓಕೆನಾ, ನಲವತ್ತ ಎಂಟು ಇಂಚುವರೆಗೂ ಬರುತ್ತೆ. ನಲವತ್ತಾರು, ನಲವತ್ತೇಳು, ನಲವತ್ತೆಂಟು ಇಂಚುವರೆಗೂ ಬರುತ್ತೆ. ಇದು ಚಾರ್ಟ್ ನೋಟ್ಸ್. ನೋಟ್ಸ್ ಯಾವ ರೀತಿ ಇರುತ್ತೆ ಅಂತ ನೋಡಿದ್ರಲ್ವ. ಈ ನೋಟ್ಸ್ನ ಬೆಲೆ ಒರಿಜಿನಲ್ ಪ್ರೈಸ್ ಬಂದುಬಿಟ್ಟು ಮೂರು ಸಾವಿರ ರೂಪಾಯಿ ಇದೆ. ಈಗ ನಿಮಗೆ ಆಫರಲ್ಲಿ ಫಿಫ್ಟಿ ಪರ್ಸೆಂಟ್ ಡಿಸ್ಕೌಂಟಲ್ಲಿ ಕೇವಲ ಒಂದೂವರೆ ಸಾವಿರ ರೂಪಾಯಿಗೆ ಈ ನೋಟ್ಸ್ನ ಕೊಡ್ತಾ ಇದ್ದೀನಿ. ಈ ನೋಟ್ಸ್ ನೀವು ಯಾವ ರೀತಿ ತೊಗೊಳ್ಬೇಕಂದ್ರೆ ಈಗ ಡಿಸ್ಪ್ಲೇ ಮೇಲೆ ನಿಮಗೆ ನಂಬರ್ಸ್ ಕಾಣಿಸ್ತಾ ಇದೆ ನೋಡಿ. ಮೇಲ್ಗಡೆ ಯೆಲ್ಲೋ ಕಲರ್ ಬಾಕ್ಸಲ್ಲಿರುವಂಥದ್ದು PhonePe, Google Pay, Paytm, Paytm business, PhonePe business ಎಲ್ಲದಕ್ಕೂ ಒಂದೇ number nine one zero eight one zero eight six three five yellow colour ಬಾಕ್ಸಲ್ಲಿರುವಂಥ number. ಕೆಳಗಡೆ ರೆಡ್ ಕಲರ್ ಬಾಕ್ಸಲ್ಲಿರುವಂಥ ನಂಬರು ವಾಟ್ಸಪ್ ನಂಬರು. ಈ ನಂಬರ್ನ ನೀವು ವೀಡಿಯೋನ ಸ್ಟಾಪ್ ಮಾಡಿ ಸೇವ್ ಮಾಡಿ ಇಟ್ಕೊಳ್ಳಿ. ಈಗ ನೀವು ಈ ನಂಬರ್ಗೆ ಮೇಲ್ಗಡೆ ಯೆಲ್ಲೋ ಕಲರ್ ಬಾಕ್ಸಲ್ಲಿರುವಂಥ ನಂಬರ್ಗೆ ಗೂಗಲ್ ಪೇ ಇಲ್ಲ ಫೋನ್ಪೇ ಒಂದೂವರೆ ಸಾವಿರ ರೂಪಾಯಿ ಅಮೌಂಟ್ನ ನೀವು ಪೇ ಮಾಡಿ ಅದನ್ನು ಸ್ಕ್ರೀನ್ಶಾಟ್ ತೊಗೊಳ್ಳಿ. ಈಗ ಕಾಣಿಸ್ತಾ ಇದೆ ನೋಡಿ, ಈ ರೀತಿ ಇರಬೇಕು. ಸ್ಕ್ರೀನ್ಶಾಟ್ ತೊಗೊಂಡು ಕೆಳಗಡೆ ರೆಡ್ ಕಲರ್ ಬಾಕ್ಸಲ್ಲಿರುವಂಥ ನಂಬರ್ಗೆ ನೀವು ಈ ಸ್ಕ್ರೀನ್ಶಾಟ್ನ ಕಳಿಸಿ.
ನೋಟ್ಸ್ ಅಂತ ನೀವು ಒಂದು ಮೆಸೇಜ್ ಮಾಡಿದರೆ ನಾನು ನಿಮಗೆ ಪಿ ಡಿ ಎಫ್ ಫೈಲ್ ಕಳಿಸ್ಕೊಡ್ತೀನಿ ವಾಟ್ಸಪ್ಪಲ್ಲಿ. ಈ ರೀತಿ ಇರುತ್ತೆ ನೋಡಿ. ಈ ಪಿ ಡಿ ಎಫ್ ಫೈಲ್ನ ನೀವು ಡೌನ್ಲೋಡ್ ಮಾಡಿಕೊಂಡು ನಿಮ್ಮ ಹತ್ರ ಇರುವಂಥ ಕಂಪ್ಯೂಟರ್ ಸೆಂಟ್ರಿಗೆ ಹೋಗಿ ಇದನ್ನು ಪ್ರಿಂಟ್ ತೊಗೊಂಡು ಒಂದು ಫೈಲಲ್ಲಿ ಹಾಕಿ ಇಟ್ಕೊಂಡು ನೀವು ಅದನ್ನು ನೋಡಿಕೊಂಡು ಕಟಿಂಗ್ ಮಾಡ್ಬೋದು. ನೀವು ಕಟಿಂಗ್ ಮಾಡುವಾಗ ಏನೇ ಡೌಟ್ಸ್ ಇದ್ದರೂ ನನ್ನ ನಂಬರ್ ಇದೆ, ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡ್ಬೋದು, ಇಲ್ಲ ಡೈರೆಕ್ಟಾಗಿ ಕಾಲ್ ಮಾಡಿ ನಿಮ್ಮ ಎಲ್ಲ ಡೌಟ್ಸ್ನ ನೀವು ಕ್ಲಿಯರ್ ಮಾಡ್ಕೊಳ್ಬೋದು. ಇದ್ರ ಜೊತೆಗೆ ನಿಮಗೆ ಆಫರಲ್ಲಿ ಎರಡು ತಿಂಗಳ ಆನ್ಲೈನ್ ಕ್ಲಾಸಸ್ ರೆಕಾರ್ಡೆಡ್ ವೀಡಿಯೋಸ್ನ ಕಳಿಸ್ಕೊಡ್ತೀನಿ, ಮೂವತ್ತು ವೀಡಿಯೋಸ್ ಈ ನೋಟ್ಸ್ ಜೊತೆಗೆ, ಓಕೆನಾ. ಮತ್ತು ನಿಮ್ಮ ಹತ್ರ ಗೂಗಲ್ ಪೇ, ಫೋನ್ಪೇ ಏನಾದರೂ ಇಲ್ಲ ಅಂದರೆ ನೀವು ಬೇರೆ ಯಾರ ಕಡೆಯಿಂದಾದ್ರೂ ಅಮೌಂಟ್ನ ಪೇ ಮಾಡಿಸ್ಬೋದು. ಅವರಿಗೆ ನನ್ನ ನಂಬರ್ ಕೊಡಿ, ಬೇರೆಯವ್ರಿಗೆ ಫೋನ್ಪೇ ಇಲ್ಲ ಗೂಗಲ್ ಪೇ ಯಾವುದಾದ್ರೂ ಆಗಿರ್ಬೋದು, ನಂಬರ್ ಕೊಟ್ಟು ಅವ್ರ ಹತ್ರ ಅಮೌಂಟ್ನ ಪೇ ಮಾಡಿಸಿ ಅದನ್ನು ಸ್ಕ್ರೀನ್ಶಾಟ್ ತೊಗೊಳಕ್ಕೆ ಹೇಳಿ ಅವ್ರಿಗೆ. ಆ ಸ್ಕ್ರೀನ್ಶಾಟ್ನ ನಿಮ್ಮ ನಂಬರ್ಗೆ ಕಳಿಸ್ಕೊಳ್ಳಿ, ನಿಮ್ಮ ವಾಟ್ಸಪ್ ನಂಬರ್ಗೆ. ನಿಮ್ಮ ನಂಬರಿಂದ ನನಗೆ ಕಳಿಸಿದರೆ ಆ ಸ್ಕ್ರೀನ್ಶಾಟ್ನ ನಿಮ್ಮ ನಂಬರ್ಗೆ ಪಿ ಡಿ ಎಫ್ ಫೈಲು ಮತ್ತು ವೀಡಿಯೋಸ್ ಲಿಂಕ್ನ ಕಳಿಸ್ಕೊಡ್ತೀನಿ. ಈ ನೋಟ್ಸ್ ಬಗ್ಗೆ ಇನ್ನೂ ಏನಾದರೂ ಡೌಟ್ಸ್ ಇದ್ದರೆ ತೊಗೊಳ್ಳೋದ್ರಲ್ಲಿ ನೀವು ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ ನಿಮ್ಮ ಎಲ್ಲ ಡೌಟ್ಸ್ನ ಕ್ಲಿಯರ್ ಮಾಡ್ಕೊಂಡು ನಂತರನೇ ಈ ನೋಟ್ಸ್ನ ನೀವು ತಗೊಳ್ಬೋದು. ಈ ಆಫರ್ ಅನ್ನೋದು ಸ್ವಲ್ಪ ದಿನ ಮಾತ್ರನೇ ಇರುತ್ತೆ, ಇದು ನೆನಪಿರಲಿ. ಈ ಆಫರ್ ಕ್ಲೋಸ್ ಆದ ನಂತರ ಇದ್ರ ಬೆಲೆ ಒರಿಜಿನಲ್ ಪ್ರೈಸು ಮೂರು ಸಾವಿರ ರೂಪಾಯಿ ಇರುತ್ತೆ. ನೀವು ಈ ಆಫರ್ ಒಳಗಡೆ ತೊಗೊಂಡ್ರೆ ಕೇವಲ ಒಂದೂವರೆ ಸಾವಿರ ರೂಪಾಯಿಗೆ ನಿಮ್ಗೆ ಈ ನೋಟ್ಸ್ ಅನ್ನೋದು ಸಿಗುತ್ತೆ. ನೆನಪಿರಲಿ, ಈ ಆಫರ್ ಸ್ವಲ್ಪ ದಿನ ಮಾತ್ರನೇ ಇರುತ್ತೆ. ಈ ವಿಡಿಯೋದಲ್ಲಿ ಚೂಡಿದಾರ್ ಟಾಪ್ದು ಸೈಡ್ ಸ್ಲಿಟ್ಟು ಮತ್ತು ಕೆಳಗಡೆ ಸೈಡ್ ಪ್ಲೇಯರು ಎರಡು ಯಾವ ರೀತಿ ಸ್ಟಿಚಿಂಗ್ ಮಾಡಬೇಕು, ಸುಕ್ಕು ಬರಬಾರ್ದು ಮತ್ತು ಈ ಬೆಂಡ್ ಬೆಂಡ್ ಆಗಬಾರ್ದು, ಸ್ಲಿಪ್ ಈ ಸ್ಲಿಟ್ಟು ಪರ್ಫೆಕ್ಟ್ ಸ್ಟ್ರೈಟಾಗಿ ಬರಬೇಕು, ನೀಟಾಗಿರಬೇಕು. ಅದು ಯಾವ ರೀತಿ ಸ್ಟಿಚಿಂಗ್ ಮಾಡಬೇಕು, ಅದಕ್ಕೆ ಯಾವ ಟಿಪ್ಸ್ನ ಫಾಲೋ ಮಾಡಬೇಕು, ಯಾವ ಮೆಥಡ್ನ ಫಾಲೋ ಮಾಡಬೇಕು ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ. ಈಗ ಫಸ್ಟ್ ನೋಡಿ, ನಾನು ಆಲ್ರೆಡಿ ಒಂದು ಸೈಡು ಸ್ಟಿಚ್ ಮಾಡಿದ್ದೀನಿ. ಇದನ್ನು ಜನ್ರಲ್ಲಾಗಿ ಈ ಹೊಸ್ದಾಗಿ ಕಲಿಯೋರು ಏನಿರ್ತಾರೋ ಈ ಹೊಸ್ದಾಗಿ ಕಲಿಯೋರು ಸ್ಟಿಚ್ ಮಾಡಿದಾಗ ಈ ರೀತಿ ಆಗ್ತಾಯಿರುತ್ತೆ. ಇದು ಪರ್ಫೆಕ್ಟ್, ಇದು ನಿಮಗೆ ಈ ರೀತಿ ವಿಡಿಯೋದಲ್ಲಿ ಕಾಣಿಸಲ್ಲ, ತಮ್ನೆಲ್ಲಲ್ಲಿ ನಾನು ಹಾಕಿದ್ದೀನಲ್ವ, ಈಗ ನೋಡಿ ಇಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ. ಈ ರೀತಿ ಈ ರೀತಿ ಸ್ಟ್ರೈಟ್ ಲೈನ್ ಇರೋದಿಲ್ಲ, ಓಕೆನಾ. ಇದು ಬೆಂಡ್ ಆಗಿರುತ್ತೆ. ಇದು ಚೂಡಿದಾರ್ ಟಾಪ್ನ ಡ್ರೆಸ್ಸು ಹಾಕ್ಕೊಂಡಾಗ ಹೆಣ್ಮಕ್ಳು ತುಂಬ ಅಸಹ್ಯವಾಗಿ ಕಾಣಿಸ್ತಾ ಇರುತ್ತೆ. ಇದು ಈ ರೀತಿ ಇರಬಾರ್ದು, ಸ್ಟ್ರೈಟ್ ಲೈನ್ ಇರಬೇಕು. ನೀವು ತಮ್ನೆಲಲ್ಲಿ ಒಂದು ಸೈಡು ಈ ರೀತಿ ಬೆಂಡಾಗಿರೋದು ನೋಡಿದರೆ ಒಂದು ಸೈಡು ಸ್ಟ್ರೈಟಾಗಿ ನೀಟಾಗಿರೋದನ್ನು ನೋಡಿದ್ರಲ್ವ, ಆ ರೀತಿ ಸ್ಟ್ರೈಟಾಗಿ ನೀಟಾಗಿರಬೇಕು. ಸ್ಟಿಪ್ನೆಸ್ಸು ಇದು ಕರೆಕ್ಟಾಗಿರಬೇಕು. ನಾವು ಇದಕ್ಕೆ ಯಾವ ಮೆಥಡ್ನ ಫಾಲೋ ಮಾಡಬೇಕಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಬಿಗಿನರ್ಸ್ಗಾದರೆ ತುಂಬಾ ಕನ್ಫ್ಯೂಸ್ ಆಗ್ತಾ ಇರುತ್ತೆ, ಅವರು ಎಷ್ಟು ಪ್ರಾಕ್ಟೀಸ್ನ ಮಾಡಿದರೂ ಇದು ಸ್ಟ್ರೈಟಾಗಿ ಸ್ಲಿಟ್ನ ಸ್ಟಿಚಿಂಗ್ ಮಾಡೋದಕ್ಕೆ ಬರೋದಿಲ್ಲ. ತುಂಬ ಸ್ಟ್ರಗಲ್ನ ಫೇಸ್ ಮಾಡ್ತಾರೆ, ತಲೆ ಕೆಡಿಸ್ಕೊಳ್ತಾರೆ, ತುಂಬ ತಲೆ ಕೆಡಿಸ್ಕೊಳ್ತಾರೆ. ತುಂಬ ಸಿಂಪಲ್ಲಾಗೇ ಇದೆ ಇದು, ಗೊತ್ತಿಲ್ಲ ಅಷ್ಟೇ ಯಾವ ರೀತಿ ಫೋಲ್ಡ್ ಮಾಡಬೇಕು, ಯಾವ ರೀತಿ ಸ್ಟಿಚ್ ಮಾಡಬೇಕು ಅನ್ನೋದು ಗೊತ್ತಿಲ್ಲ. ತುಂಬಾ ಪ್ರಾಬ್ಲಮ್ನ ಫೇಸ್ ಮಾಡ್ತಾರೆ. ಮತ್ತು ಅವರಿಗೆ ಸ್ಟಿಚಿಂಗ್ ಮಾಡೋದಕ್ಕೂ ಇಂಟ್ರೆಸ್ಟ್ ಬರೋದಿಲ್ಲ. ಈ ರೀತಿ ಸ್ಲಿಟ್ಟು ಏನಾದರೂ ಈ ರೀತಿ ಆದರೆ, ನಾನು ಹೊಸ್ದಲ್ಲಿ ಹೊಸ್ದ್ರಲ್ಲಿ ಈ ಚೂಡಿದಾರ್ ಟಾಪ್ನ ಹೊಲಿಬೇಕಾದ್ರೆ ಈ ರೀತಿ ತುಂಬಾ ಫೇಸ್ ಮಾಡಿದ್ದೀನಿ. ಇದಕ್ಕೆ ನನಗೆ ಪ್ರಾಪರ್ ಮೆಥಡ್ ಏನು ಅಂತ ಗೊತ್ತಿಲ್ಲ, ಆಗ ನನಗೆ ಯಾರೂ ಹೇಳ್ಕೊಡೋರು ಇರಲಿಲ್ಲ. ನಾನು ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ ನಾನು ಅರ್ಥ ಮಾಡ್ಕೊಂಡಿರೋದು ಇದು ಯಾವ ರೀತಿ ಫೋಲ್ಡ್ ಮಾಡಬೇಕು, ಕರೆಕ್ಟಾಗಿ ಬರಬೇಕಂದ್ರೆ ಯಾವ ರೀತಿ ಸ್ಟಿಚಿಂಗ್ ಮಾಡಬೇಕು ಅನ್ನೋದು. ಅದನ್ನು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ತುಂಬ ಇಂಪಾರ್ಟೆಂಟ್ ವೀಡಿಯೋ ಇದು. ಪ್ರತಿ ಚೂಡಿದಾರ್ ಟಾಪ್ ಸ್ಟಿಚಿಂಗ್ನಲ್ಲೂ ನಾವು ಸೈಡ್ ಸ್ಲಿಟ್ಟು ಸ್ಟಿಚ್ ಮಾಡೇ ಮಾಡ್ತೀವಿ. ಅದು ನೀಟಾಗಿ ಬರಲೇಬೇಕು. ಅದು ನೀಟಾಗಿ ಬಂದ್ರೇ ನೀವು ಪರ್ಫೆಕ್ಟ್ ಟೈಲರು ಅಂತ ಅರ್ಥ. ಓಕೆ, ಒಂದು ಸೈಡ್ ಈ ರೀತಿ ಇದೆ. ಇದು ಜನರಲಾಗಿ ಹೊಸ್ದಾಗಿ ಸ್ಟಿಚಿಂಗ್ ಮಾಡ್ತಾ ಇರೋರು ಈ ರೀತಿ ಸ್ಟಿಚಿಂಗ್ ಮಾಡ್ತಾರೆ. ಇದಕ್ಕೆ ಪ್ರಾಪರ್ ಮೆಥಡು ಈಗ ತಿಳಿಸ್ಕೊಡ್ತೀನಿ. ನಾವು ಫಸ್ಟು ಸೈಡು ಸ್ಟಿಚಿಂಗ್ ಮಾಡ್ತೀವಲ್ವ, ಓಕೆನಾ? ಸೈಡು ಶೇಪು ಈ ಚೆಸ್ಟ್ ಮತ್ತು ವೇಸ್ಟು ಹಿಪ್ ಮೆಜರ್ಮೆಂಟ್ ಮಾರ್ಕ್ ಮಾಡಿಕೊಂಡು ಇದಕ್ಕೆ ನಾವು ಈ ರೀತಿ ಶೇಪ್ನ ಸ್ಟಿಚಿಂಗ್ ಮಾಡ್ತೀವಿ. ಓಕೆನಾ? ಸೈಡು ಫಿಟ್ಟಿಂಗ್ ಮಾಡ್ತೀವಿ. ಸೈಡ್ ಫಿಟ್ಟಿಂಗ್ ಮಾಡಿದ ನಂತರ ನೆಕ್ಸ್ಟು ಈ ಸ್ಲಿಟ್ನ ಸ್ಟಿಚ್ ಮಾಡೋದು ನಾವು. ಸೈಡ್ ಫಿಟ್ಟಿಂಗ್ ಮಾಡಿದ ನಂತರ ಟೇಬಲ್ ಮೇಲೆ ಚೂಡಿದಾರ್ ಟಾಪ್ನ ಈ ರೀತಿ ನೀಟಾಗಿ ಹಾಕ್ಕೊಳ್ಬೇಕು ಫಸ್ಟು ಎರಡೂ ಸೈಡು. ಓಕೆನಾ? ಈ ಕಡೆ ಸೈಡಿಂದ ಈ ಕಡೆ ಸೈಡ್ವರೆಗೂ ಕೆಳಗಡೆ ಸೈಡ್ ಫ್ರಂಟ್ ಸೈಡ್ ಪಾರ್ಟು ಮತ್ತು ಬ್ಯಾಕ್ ಸೈಡ್ ಪಾರ್ಟು ಎರಡು ಸಮಾನವಾಗಿ ಇದಾವೋ ಇಲ್ಲೋ, ಮತ್ತು ಈ ರೀತಿ ಹೆಚ್ಚು ಕಡಿಮೆ ಅಂದರೆ ಕೆಲವು ಟೈಮ್ ಏನಾಗುತ್ತೆ ಅಂದರೆ ಈಗ ತೋರಿಸ್ತಾ ಇದೆ ನೋಡಿ, ಈ ರೀತಿ ಇಷ್ಟು ಹೆಚ್ಚು ಕಡಿಮೆವರೆಗೂ ಇರುತ್ತೆ. ಓಕೆನಾ? ನಾವು ಹಾಗೆ ಡ ಕಟಿಂಗ್ ಮಾಡಬೇಕಾದ್ರೆ ನಾವು ನಾಲ್ಕು ಫೋಲ್ಡನ್ನ ಮಾಡಿ ಕಟಿಂಗ್ ಮಾಡ್ತೀವಿ. ನಾಲ್ಕು ಫೋಲ್ಡು ಸಮನಾಗೇ ಇರುತ್ತೆ. ಬಟ್ ಸ್ಟಿಚಿಂಗ್ ಮಾಡುವಾಗ ಈ ಲೈನಿಂಗ್ ಅಟ್ಯಾಚ್ ಮಾಡ್ಕೊಂಡಿರ್ತೀವಲ್ವ, ಕೆಲವು ಟೈಮು ಲೈನಿಂಗ್ನ ಅಟ್ಯಾಚ್ ಮಾಡಿಕೊಂಡಾಗ ಮತ್ತು ಕಟ್ ಮಾಡಿದಾಗ ಮೇನ್ ಫ್ಯಾಬ್ರಿಕ್ ಎಕ್ಸ್ಟ್ರಾ ಇರೋದನ್ನು ಕಟ್ ಮಾಡಿದಾಗ ಸ್ವಲ್ಪ ಸ್ವಲ್ಪ ಲೈನಿಂಗ್ ಕಟ್ ಮಾಡಿದ್ರೂ ಈ ರೀತಿ ಹೆಚ್ಚು ಕಡಿಮೆ ಆಗುತ್ತೆ. ಇದನ್ನು ನಾವು ಚೆಕ್ ಮಾಡ್ಕೊಳ್ಬೇಕು. ನಾಲ್ಕು ಎರಡು ಸೈಡ್, ಆ ಕಡೆ ಸೈಡು ಮತ್ತು ಈ ಕಡೆ ಸೈಡ್ ಎರಡು ಸೈಡು ಸಮಾನವಾಗಿರಬೇಕು. ಈ ರೀತಿ ಸಮಾನವಾಗಿರಬೇಕು. ಎರಡು ಸೈಡು ಚೆಕ್ ಮಾಡ್ಕೊಳ್ಬೇಕು, ಈ ಕಡೆ ಸೈಡು ಈ ಕಡೆ ಸೈಡು. ಓಕೆನಾ? ಚೆಕ್ ಮಾಡ್ಕೊಂಡ ನಂತರ ಫಸ್ಟು ಒಂದು ಸೈಡಿಂದ ನಾವಿದು ಸ್ಟಿಚಿಂಗ್ ಮಾರ್ಜಿನು ಒಂದು ಇಂಚ್ ಬಿಟ್ಟಿರ್ತೀವಿ. ಓಕೆನಾ? ಇಲ್ಲಿ ಮಾರ್ಕ್ ಮಾಡಿದ್ದೀನಲ್ವ, ಒಂದು ಇಂಚ್ ಮಾತ್ರನೇ ಇರುತ್ತೆ ಸ್ಟಿಚಿಂಗ್ ಮಾರ್ಜಿನು. ಇದನ್ನು ಫಸ್ಟು ಒಂದು ಫೋಲ್ಡು ಅರ್ಧ ಇಂಚಿಗೆ ಈ ರೀತಿ ಒಂದು ಫೋಲ್ಡನ್ನ ಮಾಡ್ಕೊಳ್ಬೇಕು. ಇಲ್ಲಿಂದ ಮತ್ತೆ ಇದನ್ನು ಈ ರೀತಿ ಇನ್ನೊಂದು ಫೋಲ್ಡನ್ನ ಮಾಡ್ಕೊಳ್ಬೇಕು. ಫೋಲ್ಡಿಂಗ್ ನೋಡ್ಕೊಂಡ್ರಲ್ವ, ಫಸ್ಟು ಅರ್ಧ ಇಂಚಿಗೆ ಈ ರೀತಿ ಒಂದು ಫೋಲ್ಡಿಂಗ್ನ ಮಾಡ್ಕೊಳ್ಬೇಕು. ನೋಡಿ, ಇಲ್ಲಿಂದ ಇಲ್ಲಿವರೆಗೂ ಈ ರೀತಿ ಕೈಯಲ್ಲಿ ಇಟ್ಕೊಂಡು ಇದನ್ನು ಅರ್ಧ ಇಂಚು ಅಷ್ಟೇ ಮತ್ತೆ ಇನ್ನೊಂದು ಫೋಲ್ಡನ್ನ ಮಾಡ್ಕೊಳ್ಬೇಕು. ಕರೆಕ್ಟಾಗಿ ಇದು ಅರ್ಧ ಇಂಚೇ ಇರಬೇಕು. ಈ ರೀತಿ ಫೋಲ್ಡ್ ಮಾಡಿಕೊಂಡ ನಂತರ ಸ್ಟಿಚಿಂಗ್ ಮಾಡುವಾಗ ಫಾಲೋ ಮಾಡಬೇಕಾಗಿರೋ ಟಿಪ್ಸ್ ತಿಳಿಸ್ಕೊಡ್ತೀನಿ. ಸ್ವಲ್ಪ ಜೂಮ್ ಮಾಡಿ ತಿಳಿಸ್ಕೊಡ್ತೀನಿ.
ನೋಡಿ, ಇಲ್ಲಿವರೆಗೂ ಫಸ್ಟ್ ನಾವೇನು ಫೋಲ್ಡ್ ಮಾಡಿ ಈ ಕೈಯಲ್ಲಿ ಹಾಗೆ ಇಟ್ಕೊಂಡಿರ್ತೀವೋ ಇಲ್ಲಿವರೆಗೂ ಫಸ್ಟ್ ಒಂದು ಸ್ಟಿಚ್ನ ಮಾಡಬೇಕು. ಸ್ಟಿಚ್ ಮಾಡುವಾಗ ಈ ಪಾಯಿಂಟು ಚೆನ್ನಾಗಿ ನೆನಪಿನಲ್ಲಿ ಇಟ್ಕೊಳ್ಳಿ. ಈಗ ಈ ರೀತಿ ನಾವು ಇದನ್ನು ಫೋಲ್ಡ್ ಮಾಡಿರ್ತೀವಲ್ವ, ಎಳಿಬಾರ್ದು. ಈ ರೀತಿ ನಿಮಗೆ ವಿಡಿಯೋದಲ್ಲಿ ಕಾಣಿಸ್ತಾ ಇದೆಯಲ್ವ, ಈ ರೀತಿ ಎಳಿಬಾರ್ದು. ಟೈಟಾಗಿ ಎಳೆದು ಇಟ್ಕೊಂಡು ಸ್ಟಿಚ್ ಮಾಡಬಾರ್ದು. ಈ ರೀತಿ ಲೂಸೇ ಬಿಟ್ಟು ಬಿಟ್ಟಿರಬೇಕು. ಓಕೆ, ತುಂಬ ಲೂಸ್ ಬಿಡಬಾರ್ದು. ಈ ರೀತಿ ನಾರ್ಮಲ್ ಫೋಲ್ಡಿಂಗ್ ಏನಿರುತ್ತೋ ಅಷ್ಟೇ ಇರಬೇಕು. ಈ ರೀತಿ ಎಳಿಬಾರ್ದು. ಈಗ ಟೈಟ್ ಇಲ್ಲಿ ನಿಮ್ಗೆ ಕಾಣಿಸ್ತಾ ಇದೆಯಲ್ವ, ಈಗ ನಾನು ಎಳೆದಿದ್ದೀನಿ, ಇಷ್ಟು ಟೈಟ್ ಇದೆ. ನಾರ್ಮಲ್ ಅಂದರೆ ಇಷ್ಟಿರುತ್ತೆ. ಈ ರೀತಿ ಫ್ರೀಯಲ್ಲಿ ಫ್ರೀಯಾಗಿ ಬಿಟ್ಟು ಸ್ಟಿಚ್ ಮಾಡಬೇಕು. ಇಲ್ಲಿವರೆಗೂ ಫಸ್ಟ್ ಸ್ಟಿಚ್ ಮಾಡಿದ ನಂತರ ಈ ಟಾಪ್ನ ನೀಟಾಗಿ ಈ ರೀತಿ ಹಾಕ್ಕೊಳ್ಬೇಕು. ಲೈನಿಂಗು ಮತ್ತು ಮೇನ್ ಫ್ಯಾಬ್ರಿಕ್ಕು ನಾವು ಅಟ್ಯಾಚ್ ಮಾಡ್ಕೊಂಡಿರ್ತೀವಿ. ಈ ಲೈನಿಂಗು ಮತ್ತು ಮೇನ್ ಫ್ಯಾಬ್ರಿಕ್ ಇಲ್ಲಿ ಹೊಲಿಗೆ ಹಾಕ್ಕೊಂಡಿರ್ತೀವಲ್ವ, ಈ ಎರಡನ್ನೂ ಕೈಯಿಂದ ಕರೆಕ್ಟಾಗಿ ಜೋಡಿಸ್ಕೊಳ್ಬೇಕು. ಈ ರೀತಿ ಸೇಮ್ ಅರ್ಧ ಇಂಚ್ ಮಾರ್ಜಿನ್ಗೆ ನಾವು ಮತ್ತೆ ಫೋಲ್ಡ್ನ ಮಾಡ್ಕೊಳ್ಬೇಕು. ಇದು ಫ್ರೀನೇ ಇರಬೇಕು. ಇಲ್ಲಿ ನಿಮಗೆ ಕಾಣಿಸ್ತಾ ಇದೆ ಅಲ್ವಾ, ಇಲ್ಲಿ ಫ್ರೀ ಇರಬೇಕು, ಯಾವುದೇ ಕಾರಣಕ್ಕೂ ಟೈಟ್ ಇರಬಾರ್ದು. ಇದು ಇಷ್ಟು ಟೈಟ್ ಇರಬಾರ್ದು. ಫೋಲ್ಡ್ ಮಾಡಿದಾಗ, ಓಕೆನಾ, ಫೋಲ್ಡ್ ಮಾಡಿದಾಗ ಇಲ್ಲಿ ಈ ರೀತಿ ಫ್ರೀಯಾಗಿ ಇರಬೇಕು. ಇದನ್ನು ಎಳಿಬಾರ್ದು, ಯಾವುದೇ ಕಾರಣಕ್ಕೂ ಎಳಿಬಾರ್ದು. ಫ್ರೀಯಾಗಿ ಬಿಟ್ಟು ಸ್ಟಿಚ್ ಮಾಡಬೇಕು. ಈಗೇನು ನೀವು ನಾರ್ಮಲಾಗಿ ಫೋಲ್ಡ್ ಮಾಡ್ತೀರೋ ಅದೇ ರೀತಿಯೇ ಇರಬೇಕು. ಫೋಲ್ಡ್ ಮಾಡಿದ ನಂತರ ಎಳಿಬಾರ್ದು, ನಿಧಾನವಾಗಿ ಸ್ಟಿಚ್ ಮಾಡಬೇಕು. ಇಲ್ಲಿ ಸ್ಟಾಪ್ ಮಾಡಿ ಮತ್ತೆ ಇದನ್ನು ಈ ರೀತಿ ಟರ್ನ್ ಮಾಡ್ಕೊಳ್ಬೇಕು. ಇಲ್ಲಿ ಇಲ್ಲಿ ನಿಮಗೆ ಮಾರ್ಜಿನ್ ಸ್ವಲ್ಪ ಜಾಸ್ತಿನೇ ಇರುತ್ತೆ, ಓಕೆನಾ. ಇಲ್ಲಿ ನೀವು ಫಸ್ಟು ಡಬಲ್ ಫೋಲ್ಡ್ನ ಮಾಡಿ, ಈ ರೀತಿ ಡಬಲ್ ಫೋಲ್ಡ್ನ ಮಾಡಿ ಸ್ಟಿಚ್ ಮಾಡಿದ ನಂತರ ನೆಕ್ಸ್ಟು ಸ್ವಲ್ಪ ಸ್ಟಿಚ್ ಮಾಡ್ತಾ ಅದನ್ನು ಸಿಂಗಲ್ಗೆ ಕನ್ವರ್ಟ್ ಮಾಡಬೇಕು ಕಚ್ಚನ್ನು. ಇದು ಅಷ್ಟೇ, ನೀವು ಫೋಲ್ಡ್ ಮಾಡಿದ ಮೇಲೆ ಎಳಿಬಾರ್ದು. ಈ ಕಡೆ ಸೈಡು ತುಂಬ ಇಂಪಾರ್ಟೆಂಟು. ಈ ಕಡೆ ಸೈಡ್ ಇನ್ನೂ ಜಾಸ್ತಿನೇ ಫೋಲ್ಡ್ ಆಗುತ್ತೆ ನಮಗೆ, ಮತ್ತು ಜಾಸ್ತಿ ಕ್ರಾಸ್ ಇರುತ್ತೆ ಎರಡನೇ ಸೈಡು. ಅದನ್ನು ಎಳಿಬಾರ್ದು. ನೀಟಾಗಿ ಲೈನಿಂಗು ಮತ್ತು ಮೇನ್ ಫ್ಯಾಬ್ರಿಕ್ಕು ಎರಡನ್ನೂ ನೀಟಾಗಿ ಜೋಡಿಸ್ಕೊಂಡೆ ಫೋಲ್ಡ್ ಮಾಡಬೇಕು.
ನಾವು ಎಳೆದ್ರೆ ಮಾತ್ರ ಹಂಡ್ರೆಡ್ ಪರ್ಸೆಂಟ್ ಅದು ಸ್ಲಿಟ್ಟು ಹಾಳಾಗೋಗುತ್ತೆ. ಈ ರೀತಿ ಸ್ಟಿಚ್ ಮಾಡಿದ ನಂತರ ಹೊಲಿಗೆ ಕಟ್ ಮಾಡಬೇಡಿ, ಥ್ರೆಡ್ ತೆಗಿಬೇಡಿ, ಹಾಗೆ ಇರಲಿ. ಈಗ ತುಂಬ ಇಂಪಾರ್ಟೆಂಟು, ನಾವು ಇದನ್ನು ಫೋಲ್ಡ್ ಮಾಡಿ ಈ ರೀತಿ ಒಂದು ಸೈಡ್ ಸ್ಟಿಚ್ ಮಾಡಿದ ನಂತರ ನೆಕ್ಸ್ಟು ಇದು ಸ್ವಲ್ಪ ಬೆಂಡ್ ಇದ್ರೂ ಈ ಟಿಪ್ಸ್ನ ನೀವು ಕಂಪಲ್ಸರಿ ಫಾಲೋ ಮಾಡಬೇಕು. ಹಿಂದ್ಗಡೆ ಸೈಡು ನಿಮಗಿಲ್ಲಿ ಕೈ ಕಾಣಿಸ್ತಿದೆ ಅಲ್ವಾ, ಬೆರಳು, ಈ ಬೆರಳನ್ನ ಇಲ್ಲಿ ಅಡ್ಡ ಇಟ್ಕೊಳ್ಳಿ. ಅಡ್ಡ ಇಟ್ಕೊಂಡು ತುದಿಗೆ, ಈ ಕಡೆ ಸೈಡು ತುದಿಗೆ ನೀವು ಒಂದು ಹೊಲಿಗೆನ ಹಾಕ್ಕೊಳ್ಬೇಕು. ಈ ಕೈ ಬಿಡಬಾರ್ದು, ಈ ರೀತಿ ನೀವು ಕೈನ ಅಡ್ಡನೇ ಇಟ್ಕೊಳ್ಬೇಕು. ಒಂದು ಅರ್ಧ ಸ್ಟಿಚ್ ಆದ ನಂತರ ಇದನ್ನು ಬಿಡಿ, ಮತ್ತೆ ಕೈ ಮತ್ತೆ ಅಡ್ಡ ಇಟ್ಕೊಳ್ಬೇಕು ಹಿಂದೆ. ಮತ್ತೆ ಸ್ವಲ್ಪ ಸ್ಟಿಚ್ ಆದ ನಂತರ ಮತ್ತೆ ಕೈ ಬಿಟ್ಟು ಟಾಪ್ ನೀಟಾಗಿ ಜೋಡಿಸ್ಕೊಂಡು ಮತ್ತೆ ಹಿಂದೆ ಕೈ ಅಡ್ಡ ಇಟ್ಕೊಂಡು ಇಲ್ಲಿವರೆಗೂ ಸ್ಟಿಚ್ ಮಾಡಿ ಸ್ಟಾಪ್ ಮಾಡಿ. ನಂತರ ನೆಕ್ಸ್ಟ್ ಈ ಕಡೆ ಸೈಡು ಅಷ್ಟೆ, ಹಿಂದ್ಗಡೆ ಸೈಡು ಮತ್ತೆ ಕೈ ಅಡ್ಡ ಇಟ್ಕೊಂಡು ಸ್ಟಿಚ್ ಮಾಡಬೇಕು. ಈ ಕಡೆ ಸೈಡು ಕಂಪ್ಲೀಟಾಗಿ ನೀವು ಕೈ ಅಡ್ಡ ಇಟ್ಕೊಂಡು ಸ್ಟಿಚ್ ಮಾಡಿ ಕರೆಕ್ಟಾಗಿ ಬರುತ್ತೆ. ಸ್ವಲ್ಪ ಫ್ರೀ ಬಿಟ್ಟು ಈ ಕಡೆ ಸೈಡ್ ಸ್ಟಿಚ್ ಮಾಡಿದಾಗ ಕೈ, ಯಾಕಂದರೆ ಕ್ಲಾತ್ ಆಲ್ರೆಡಿ ಅಡ್ಡ ಇರುತ್ತಲ್ವ ಇಲ್ಲಿ, ಸ್ವಲ್ಪ ಟೈಟಾಗಿ ಇಟ್ಕೊಳ್ಬೇಡಿ, ಸ್ವಲ್ಪ ಫ್ರೀಯಾಗಿ ಬಿಟ್ಟು ಸ್ಟಿಚ್ ಮಾಡಿ. ಈಗ ಇದನ್ನು ನೀವು ಐರನ್ ಮಾಡೋದು ಬೇಕಿಲ್ಲ, ಇದು ಅಷ್ಟು ಪರ್ಫೆಕ್ಟಾಗಿರುತ್ತೆ. ಕಾಣಿಸ್ತಾ ಇದೆ ಅಲ್ವಾ? ಯಾವುದೇ ಫೋಲ್ಡಿಂಗ್ ಇಲ್ಲ, ಸಾರಿ ಯಾವುದೇ ಸುಕ್ಕಿಲ್ಲ, ಓಕೆನಾ? ಈ ರೀತಿ ನಾವು ಸೈಡು ಸ್ಲಿಟ್ನ ಸ್ಟಿಚ್ ಮಾಡೋದು. ನೆಕ್ಸ್ಟು ಪ್ಲೇಯರ್ ಸ್ಟಿಚಿಂಗು, ಕೆಳಗಡೆ ಸೈಡು, ಓಕೆನಾ? ಇದನ್ನು ತೋರಿಸ್ತೀನಿ ಬಿಗಿನರ್ಸು ಯಾವ ರೀತಿ ಸ್ಟಿಚಿಂಗ್ ಮಾಡ್ತಾರೆ ಮತ್ತು ಇದನ್ನು ಯಾವ ರೀತಿ ನಾವು ಸ್ಟಿಚಿಂಗ್ ಮಾಡಬೇಕು ಅನ್ನೋದು, ಓಕೆನಾ? ಬಿಗಿನರ್ಸ್ ಸ್ಟಿಚಿಂಗ್ ಮಾಡುವಾಗ ಈ ರೀತಿ ಫಸ್ಟ್ ಒಂದು ಫೋಲ್ಡ್ ಮಾಡಿಕೊಂಡು ಅರ್ಧ ಇಂಚಿಗೆ ಈ ರೀತಿ ಫೋಲ್ಡ್ ಮಾಡಿ ಇಲ್ಲಿ ಫಸ್ಟ್ ರಫ್ ಮಾಡಬೇಕು. ಬಿಗಿನರ್ ಸ್ಟಿಚಿಂಗ್ ಮಾಡುವಾಗ ಏನು ಮಿಸ್ಟೇಕ್ ಮಾಡ್ತಾರೆ ಅಂದರೆ ಇದನ್ನು ಎಳಿತಾರೆ, ಈ ರೀತಿ ಈ ರೀತಿ ಎಳೆದು ಸ್ಟಿಚ್ ಮಾಡ್ತಾರೆ. ಎಳೆದು ಸ್ಟಿಚ್ ಮಾಡಿದರೆ ಎಕ್ಸ್ಪೆಂಡ್ ಆಗುತ್ತೆ. ಕೆಲವು ಕ್ಲಾತ್ ಏನಾಗುತ್ತೆ ಅಂದರೆ ಈ ಪ್ಲೇಯರು ತುಂಬ ಕ್ರಾಸ್ ಇರುತ್ತೆ, ಅಂದರೆ ಎಕ್ಸ್ಪೆಂಡ್ ಆಗ್ತಾ ಇರುತ್ತೆ. ಅಂಥ ಕ್ಲಾತ್ ಇದ್ದರೆ ಅಂತೂ ಅದು ನೀವು ಎಷ್ಟು ಇದನ್ನು ಎಷ್ಟು ಪರ್ಫೆಕ್ಟಾಗಿ ಸ್ಟಿಚ್ ಮಾಡಿದರೂ ಬರೋದಿಲ್ಲ. ಅದನ್ನು ಮತ್ತೆ ನೀವು ಎಳೆದು ಸ್ಟಿಚ್ ಮಾಡಿದರೆ ಇನ್ನೂ ಇದ್ದಿದ್ದು ಹಾಳಾಗೋಗುತ್ತೆ. ಅದು ಎಳೆದು ಸ್ಟಿಚ್ ಮಾಡೋದ್ರಿಂದ ಏನಾಗುತ್ತೆ ಅಂದರೆ ಲಾಸ್ಟಲ್ಲಿ ಬರ್ತಾ ಬರ್ತಾ ಹೀಗೆ ಹೆಚ್ಚಿಗೆ ಬರುತ್ತೆ. ಅಂದರೆ ನೋಡಿ ಇಲ್ಲಿ ಕಾಣಿಸ್ತಾ ಇದೆಯಲ್ವ, ಈ ರೀತಿ ಎಕ್ಸ್ಟ್ರಾ ಬರುತ್ತೆ. ಇದು ತುಂಬ ಅಸಹ್ಯವಾಗಿ ಕಾಣಿಸ್ತಾ ಕಾಣಿಸುತ್ತೆ. ಓಕೆನಾ? ಈ ರೀತಿ ಎಕ್ಸ್ಟ್ರಾ ಬರಬಾರ್ದು, ಕರೆಕ್ಟಾಗಿ ಬರಬೇಕು ಮಾರ್ಜಿನ್ನು. ನಾವು ಎಳೆದು ಸ್ಟಿಚ್ ಮಾಡಿದರೆ ಈ ರೀತಿ ಎಕ್ಸ್ಟ್ರಾ ಬರುತ್ತೆ. ನೆಕ್ಸ್ಟು ಮತ್ತೆ ಸ್ಟಿಚ್ ಮಾಡುವಾಗ ಅಷ್ಟೇ ಇದನ್ನೇನು ಮಾಡ್ತಾರೆ ಅಂದರೆ ಈ ರೀತಿ ಮತ್ತೆ ಎಳೆದುನೇ ಈ ರೀತಿ ಎಳೆದು ಸ್ಟಿಚ್ ಮಾಡ್ತಾರೆ. ಮತ್ತು ಅದೇನಾಗುತ್ತೆ ಅಂದರೆ ನಾರ್ಮಲ್ ನೀವೇನು ಮಾರ್ಜಿನ್ ಬಿಟ್ಟಿರ್ತೀರೋ ಆ ಮಾರ್ಜಿನ್ಗಿಂತ ಎಕ್ಸ್ ಎಕ್ಸೆಸ್ ಆಗಿರುತ್ತೆ ಇದು. ಓಕೆನಾ? ಈ ಕಡೆ ಸೈಡು ಮತ್ತು ಈ ಕಡೆ ಸೈಡು ಮತ್ತು ಈ ಕಡೆ ಸೈಡು ಎಕ್ಸೆಸ್ ಆಗಿರುತ್ತೆ. ಮತ್ತು ಈ ಕಂಪ್ಲೀಟ್ ಪ್ಲೇಯರ್ ಏನಿದೆಯೋ ಈ ಕಂಪ್ಲೀಟ್ ಪ್ಲೇಯರ್ ಎಲ್ಲನೂ ನಿಮಗೆ ಸುಕ್ ಸುಕ್ಕಾಗುತ್ತೆ. ಇದು ನಾನು ನಿನಗೆ ಮ ನಿಮಗೇನು ಅಂದರೆ ಜನ್ರಲಾಗಿ ನನ್ನ ಕೈ ಸೆಟ್ಟಾಗಿರೋದ್ರಿಂದ ಇದನ್ನು ನಾನು ಎಷ್ಟು ಟ್ರೈ ಮಾಡಿದರೂ ಅದು ಪ್ರಾಬ್ಲಮ್ ಆಗ್ತಾಯಿಲ್ಲ. ಇದು ಸ್ಟ್ರೈಟ್ ಇದೆ, ಎಳೆದ್ರೂ ಕ್ರಾಸ್ ಇಲ್ಲ. ಕೆಲವು ಕ್ಲಾತು ಕ್ರಾಸ್ ಬರುತ್ತೆ ಇದು. ಓಕೆನಾ? ಅಂಥ ಟೈಮಲ್ಲಿ ಇದು ಸ್ವಲ್ಪ ಎಳೆದ್ರು ತುಂಬಾ ಕ್ರಾಸ್ ಆಗುತ್ತೆ. ಓಕೆನಾ? ಇದನ್ನು ಯಾವ ರೀತಿ ಫೋಲ್ಡ್ ಮಾಡಿ ಸ್ಟಿಚ್ ಮಾಡಬೇಕು ಅಂದರೆ ಸಿಂಪಲಾಗಿ ತಿಳಿಸ್ಕೊಡ್ತೀನಿ. ಇಲ್ಲಿ ನೀವು ಅರ್ಧ ಇಂಚ್ಗೆ ಫಸ್ಟ್ ಒಂದು ಫೋಲ್ಡ್ನ ಮಾಡ್ತೀರಲ್ವ, ಇಲ್ಲಿ ರಫ್ ಮಾಡಿ ಈ ಹಿಂದ್ಗಡೆ ಸೈಡ್ ಇದೆಯಲ್ವ, ಸ್ವಲ್ಪ ಲ ಇಲ್ಲಿ ಬ್ಯಾಕ್ ಸೈಡು ಸ್ವಲ್ಪ ಎಳಿ ಎಳಿಬೇಕು ಹಿಂದ್ಗಡೆ ಸೈಡಿಂದ. ಓಕೆನಾ? ಇಲ್ಲಿ ಎಳಿಬಾರ್ದು, ಇಲ್ಲಿ ಎಳಿಬಾರ್ದು, ಹಿಂದ್ಗಡೆ ಸೈಡಿಂದ ಫೋಲ್ಡ್ ಮಾಡಿ ಸ್ಟಿಚ್ ಮಾಡುವಾಗ ಇಲ್ಲಿ ಹಿಂದ್ಗಡೆ ಸೈಡಿಂದ ಲೈಟಾಗಿ ಎಳಿಬೇಕು. ಸ್ವಲ್ಪ ಹತ್ರಕ್ಕೆ ಬಂದ ನಂತರ ಲಾಸ್ಟಲ್ಲಿ ಏನು ಮಾಡಬೇಕು ಅಂದರೆ ಈ ಕಡೆ ಸೈಡು ಫೋಲ್ಡ್ ಮಾಡ್ಕೊಳ್ಬೇಕು. ಇದನ್ನು ಕರೆಕ್ಟಾಗಿ ಜೋಡಿಸ್ಕೊಳ್ಬೇಕು, ಇದು ಜಾಸ್ತಿ ಬರಬಾರ್ದು. ಜೋಡಿಸ್ಕೊಂಡು ಈಗ ಇದನ್ನು ಫೋಲ್ಡ್ ಮಾಡ್ಕೊಳ್ಬೇಕು. ಇಲ್ಲಿ ಏನಾಗುತ್ತೆ ಅಂದರೆ ನಿಮಗೆ ಏನಾದರೂ ಹೆಚ್ಚು ಕಡಿಮೆ ಇದ್ದಿದ್ದು ಇಲ್ಲಿ ಅಡ್ಜಸ್ಟ್ ಆಗುತ್ತೆ. ಈ ಫೋಲ್ಡ್ ಮಾಡಿ ಇಟ್ಕೊಂಡಿರೋದು ಕೈ ಲೂಸ್ ಬಿಡಬಾರ್ದು, ಕರೆಕ್ಟಾಗಿ ಇಟ್ಕೊಂಡ್ರೆ ನೋಡಿ ಈ ಕಡೆ ಸೈಡ್ ಎಡ್ಜು ಮತ್ತು ಈ ಕಡೆ ಸೈಡ್ ಎಡ್ಜು, ಈ ಎರಡು ಎರಡು ಎಡ್ಜು ಎಷ್ಟು ಪರ್ಫೆಕ್ಟಾಗಿದೆ. ಈ ರೀತಿ ಇದ್ದರೆ ಡ್ರೆಸ್ ಅಸಹ್ಯವಾಗಿ ಕಾಣಿಸೋದಿಲ್ಲ, ತುಂಬ ಪರ್ಫೆಕ್ಟಾಗಿರುತ್ತೆ. ನೆಕ್ಸ್ಟು ಕೆಳಗಡೆ ಸೈಡ್ ಮತ್ತೊಂದು ಹೊಲಿಗೆನ ಹಾಕ್ತೀವಲ್ವ, ಆಗ ಹಿಂದ್ಗಡೆ ಸೈಡು ಈ ರೀತಿ ಕೈನ ಅಡ್ಡ ಇಟ್ಕೊಳ್ಬೇಕು.
ಇಷ್ಟು ಈ ವಿಡಿಯೋದಲ್ಲಿ ಈ ಟಿಪ್ಸು ಮತ್ತು ಮೆಥಡ್ನ ಫಾಲೋ ಮಾಡಿ ನೀವು ಚೂಡಿದಾರ್ ಟಾಪ್ನಲ್ಲಿ ಸೈಡ್ ಸ್ಲಿಟ್ಟು ಮತ್ತು ಕೆಳಗಡೆ ಸೈಡ್ ಈ ಪ್ಲೇಯರ್ನ ಸ್ಟಿಚಿಂಗ್ ಮಾಡಿ. ಇದು ನೀವು ಚೂಡಿದಾರ್ ಟಾಪ್ನ ನೀಟಾಗಿ ಸ್ಟಿಚಿಂಗ್ ಮಾಡಿದಾಗ ಈ ಸ್ಲಿಟ್ ಪರ್ಫೆಕ್ಟಾಗಿ ಬಂತು ಅಂದರೆ ನಿಮಗೆ ತುಂಬ ಖುಷಿ ಆಗುತ್ತೆ, ನೋಡೋದಕ್ಕೆ ತುಂಬ ಖುಷಿ ಆಗುತ್ತೆ. ಡ್ರೆಸ್ ಹಾಕ್ಕೊಂಡಾಗ ಅವ್ರಿಗೂ ಖುಷಿ ಆಗುತ್ತೆ, ಪರ್ಫೆಕ್ಟಾಗಿರುತ್ತೆ. ಓಕೆನಾ? ಡ್ರೆಸ್ ನೋಡೋದಕ್ಕೆ ಔಟ್ಲುಕ್ ಏನು ಅಂದರೆ ಈ ಸ್ಲಿಟ್ಟು, ಎಂಟೈರ್ ಚೂಡಿದಾರ್ ಟಾಪ್ನಲ್ಲೇ ಈ ಸ್ಲಿಟ್ಟೇ ಹೈಲೈಟು. ಇದು ನಾವು ಎಷ್ಟು ಪರ್ಫೆಕ್ಟಾಗಿ ಸ್ಟಿಚ್ ಮಾಡ್ತೀವೋ ಡ್ರೆಸ್ ಔಟ್ಲುಕ್ ಅನ್ನೋದು ಅಷ್ಟೇ ಪರ್ಫೆಕ್ಟಾಗಿ ಕಾಣಿಸುತ್ತೆ. ಇಷ್ಟು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಟ್ಟುವಂಥ ಟಿಪ್ಸು ಮತ್ತು ಈ ಮೆಥಡು ಖಂಡಿತ ಯೂಸ್ ಆಗುತ್ತೆ ಪ್ರತಿ ಚೂಡಿದಾರ್ ಟಾಪ್ನ ನೀವು ಸ್ಲಿಟ್ಟು ಸ್ಟಿಚಿಂಗ್ ಮಾಡೋದರಲ್ಲಿ ಅಂತ ತಿಳಿಸ್ತಾ ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಂಥ ಇನ್ಫಾರ್ಮೇಷನ್ ಯೂಸ್ ಆಗಿದೆ ಅನಿಸಿದರೆ ಈ ವಿಡಿಯೋಗೆ ಪ್ಲೀಸ್ ಒಂದು ಲೈಕ್ ಮಾಡಿ ಅಂತ ಕೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ಲರಿಗೂ ಧನ್ಯವಾದಗಳು.